Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಮೆಹಂದಿ ಡಿಸೈನ್ನ ಹೇ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ನಾನು ಒಂದು ಪೇಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ, ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೋಡಿಕೊಂಡು ನೀವು ಟ್ರೈ ಮಾಡ್ಬೋದು. ನಾನೀಗ ಒಂದು ಫ್ಲವರ್ ಮೇಕ್ ಮಾಡ್ತಾ ಇರೋದು ನೋಡಿ, ಯಾವ ರೀತಿ ಈ ಫ್ಲವರ್ ಬರ್ತಾ ಇದೆ ಅನ್ನೋದನ್ನು ನೀವು ನೋಡಿ. ಬಿಗಿನರ್ಸ್ ಆಗಿದ್ದರೆ ಟ್ರೈ ಮಾಡಿ. ಒಂದು ಸಿಕ್ಸ್ ಪೆಟಲ್ಸ್ ರೋಸ್ ಥರ ಒಂದು ಫ್ಲವರ್ ಮೇಕ್ ಮಾಡಿದ್ದೀನಿ. ಆ ಫ್ಲವರ್ಸ್ ಎಲ್ಲ ಫಿಲ್ ಮಾಡ್ತಾಯಿದ್ದೀನಿ ಈಗ ನಾನು. ಫಿಲ್ ಮಾಡಿದಾದಮೇಲೆ ಇವಾಗ ಪೆಟಲ್ಸ್ನೆಲ್ಲ ತಿಕ್ಕಾಗಿ ಡ್ರಾ ಮಾಡ್ತಾಯಿದ್ದೀನಿ. ಸೆಂಟ್ರಲಲ್ಲಿ ಒಂದು ಡಾಟ್ ಇಟ್ಟು ಈಗ ಫ್ಲವರ್ ಒಳಗಡೆ ಖಾಲಿ ಸ್ಪೇಸಲ್ಲೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಿದ ಮೇಲೆ ಈಗ ಒಂದು ಸ್ಪೈರಲ್ ಡ್ರಾ ಮಾಡಿ ಹಾರ್ಮ್ಸ್ ಹಾಕ್ಕೊಳ್ತೀನಿ ನಾನು. ಚಿಕ್ಕ ಹಾರ್ಮ್ಸ್ ಹಾಕಿ ಫ್ರಿಲ್ಸ್ ಡ್ರಾ ಮಾಡ್ತಾಯಿದ್ದೀನಿ. ಎಲ್ಲ ಫ್ರಿಲ್ಸ್ ಡ್ರಾ ಮಾಡಿ ಅದರೊಳಗಡೆನೂ ಸಣ್ಣ ಸಣ್ಣ ಗೆರೆ ಕೊಟ್ಟು ಫಿಲ್ ಮಾಡ್ತೀನಿ. ಫಿಲ್ ಮಾಡಿ ಮತ್ತೆ ಆ ಪೆಟಲ್ಸ್ನ ನಾನು ತಿಕ್ ಲೈನ್ ಹಾಕಿ ಡ್ರಾ ಮಾಡ್ಕೊಳ್ತೀನಿ. ಮತ್ತೆ ಒಂದು ಸ್ಪೈರಲ್ ಹಾಕಿ ಹಾರ್ಮ್ಸ್, ಟೂ ಸ್ಟೆಪ್ ಹಾರ್ಮ್ಸ್ ಹಾಕ್ಕೊಳ್ತೀನಿ ಇದರಲ್ಲಿ ನಾನು. ಟೂ ಸ್ಟೆಪ್ಸ್ ಹಾಮ ಹಾರ್ಮ್ಸ್ ಹಾಕ್ಕೊಂಡು ವೈನ್ಸ್ ಡ್ರಾ ಮಾಡ್ತಾಯಿದ್ದೀನಿ. ವೈನ್ಸ್ ಡ್ರಾ ಮಾಡಿ ಅದ್ಮೇ ಒಂದು ಸರ್ಕಲ್ ಡ್ರಾ ಮಾಡ್ತಾಯಿದ್ದೀನಿ. ಈ ಎರಡು ಫ್ಲವರ್ಸ್ಗೂ ಸೆಂಟ್ರಲ್ ಒಂದು ಸರ್ಕಲ್, ಹಾಫ್ ಸರ್ಕಲ್ ಹಾಕಿ ಜಿಗ್ಜಾಗ್ ಲೈನ್ ಹಾಕ್ತಾಯಿದ್ದೀನಿ. ಚೆಕ್ಸ್ ಟೈಪಲ್ಲಿ ಬರುತ್ತೆ. ಮೇ ಮತ್ತು ಅದ್ರ ಮೇಲೆ ಔಟ್ಲೈನ್ ಕೊಟ್ಟು ಹಾರ್ಮ್ಸ್ ಹಾಕ್ತೀನಿ. ಯಾವುದೇ ಫ್ಲವರ್ಗಾದರೂ ನಾವು ಔಟ್ಲೈನ್ ಕೊಟ್ಟರೆ ಒಂದು ಸಣ್ಣ ಲೈನ್ ಹಾಕಿ ಹಾರ್ಮ್ಸ್ ಕೊಡೋದು ಕಂಪಲ್ಸರಿ ಇರುತ್ತೆ. ಮತ್ತು ಅಲ್ಲಿ ವೈನ್ಸ್ ಹಾಕಿದ್ನಲ್ಲ, ಅದಕ್ಕೆ ಮೇಲೆ ಸರ್ಕಲ್ ಥರ ಹಾಕಿ ಫಿನಿಷ್ ಮಾಡಿ ಮತ್ತೆ ಒಂದು ಒಂದು ಸೈಡು ತ್ರೀ ವೈನ್ಸ್ ಹಾಕಿ ಒಂದು ಸರ್ಕಲ್ ಕೊಡ್ತಾಯಿದ್ದೀನಿ. ಮತ್ತು ಈ ಕಡೆ ಗ್ಯಾಪ್ ಇರೋ ಜಾಗದಲ್ಲಿ ಜಿಗ್ಜಾಗ್ ಥರ ಕೊಟ್ಟು ವೈನ್ಸ್ ಕೊಡ್ತಾಯಿದ್ದೀನಿ. ಎಂಡಲ್ಲಿ ಒಂದು ಸ್ಮಾಲ್ ಲೈನು ಒಂದು ಬಿಗ್ ಲೈನ್ ಥರ ಕೊಟ್ಟು ವೈನ್ಸ್ ಕೊಡ್ತಾಯಿದ್ದೀನಿ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಹಾಕಿದ್ದೀನಿ ಅಂತ ನೋಡ್ಕೊಂಡು ನೀವು ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ, ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮೇಲೆ ಒಂದು ಚೆಕ್ಸ್ ಟೈಪಲ್ಲಿ ಹಾಕಿ, ಒಂದು ಬಾಕ್ಸ್ ಟೈಪ್ ಹಾಕಿ ಅದರಲ್ಲಿ ಚೆಕ್ಸ್ಡ್ ಹಾಕ್ತೀನಿ ನಾನು. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚೆಕ್ಸ್ಡ್ ಥರ ಹಾಕಿ ಆ ಚೆಕ್ಸ್ಡಲ್ಲೆಲ್ಲ ಡಾಟ್ಸ್ ಇಟ್ಟು ಫಿಲ್ ಮಾಡ್ತೀನಿ ನಾನು. ಡಾಟ್ಸ್ ಇಟ್ಟು ಫಿಲ್ ಮಾಡಿ ಮೇಲೆ ಮತ್ತೆ ಒಂದು ಲೈನ್ ಹಾಮ್ಸ್ ಕೊಡ್ತಾಯಿದ್ದೀನಿ. ಆ ಚೆಕ್ಸ್ಡೆಲ್ಲ ಫಿಲ್ ಮಾಡಿ ಹಾಮ್ಸ್ ಕೊಟ್ಟು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಟ್ರೈ ಮಾಡ್ತಾ ಇದ್ರೇ ಅಲ್ವಾ ಏನೊಂದು ಸಾಧ್ಯ ಆಗುತ್ತೆ. ಮತ್ತು ಒಂದು ವೈನ್ಸ್ ಕೊಟ್ಟು ಮತ್ತೆ ಒಂದು ಸರ್ಕಲ್, ಹಾಫ್ ಸರ್ಕಲ್ ಹಾಕ್ಕೊಳ್ತೀನಿ. ಈಗ ಒಂದು ಹಾಫ್ ಸರ್ಕಲ್ ಥರ ಹಾಕಿ ಡಬಲ್ ಸೈಡ್ ವೈನ್ಸ್ ಕೊಡ್ತೀನಿ. ಅಷ್ಟೇ ಫ್ರೆಂಡ್ಸ್, ವೈನ್ಸ್ ಕೊಟ್ಟ ಮೇಲೆ ಇದು ಫಿನಿಶ್ ಆಗುತ್ತೆ. ಓಕೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.